Okay, I P S ಇಲ್ಲ, I R S, I F S, Indian Foreign Service ಒಬ್ರು. ಏನಮ್ಮ ನಿಮ್ಮ ಹೆಸರು? ಗೌರಿ. Very good. ಗೌರಿಗೆ ಒಂದ್ಸರಿ ಜೋರ ಚಪ್ಪಾಳೆ ಕೊಡಿ. ಇಂಡಿಯನ್ ಫಾರೆಸ್ಟ್ ಸರ್ವಿಸ್, ಎಷ್ಟೋ ಜನ ಹಾರ್ಟಿಕಲ್ಚರ್ ಸ್ಟೂಡೆಂಟ್ಸ್ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ. Forest service, Indian Forest Service, ಯಾರೋ ಒಬ್ರು ಕೈ ಎತ್ತಿದ್ರಲ್ಲಿ. ಏನಪ್ಪ ಹೆಸರು? ಯಾರೋ ಒಬ್ಬ ಹುಡುಗ ಕೈ ಎತ್ತಿದ್ಕೊಂಡ್ರೆ. ನೀವೆಲ್ಲದಕ್ಕೂ ಕೈ ಎತ್ತದಿದ್ದೀರ ಆಗ್ಲಿಂದ, ನೀವಲ್ಲ, ನಿಮ್ ಪಕ್ಕ. ಹಾ, ಓಕೆ. ನಮ್ ಸಂತೋಷ್ ತರ ಅಸಿಸ್ಟೆಂಟ್ ಕಮಿಷನರ್ ಎ ಸಿ ಆಗೋಣ, ಕೆ ಎ ಎಸ್ ಅಧಿಕಾರಿ ಆಗೋಣ ಅಂತ. ಎಷ್ಟು ಜನ ಕೆ ಎ ಎಸ್ ಅಧಿಕಾರಿ ಆಗೋಣ ಅಂತಿದ್ರಲ್ಲಿ? ಓಕೆ. ಎಷ್ಟು ಜನ ಎಸ್ ಐ ಆಗೋಣ ಅಂತೀರಿ? Sub inspector, P S I, P S I ಆಗೋಣ ಅಂತ ಎಷ್ಟು ಜನ ಇದ್ದೀರಿ? ಕೈ ಎತ್ತಿ. ಓಕೆ. ಟೀಚರ್ ಆಗೋಣ ಅಂತ ಎಷ್ಟು ಜನ ಇದ್ರಲ್ಲಿ? ಬಹಳ ಜನ ಇದ್ದಾರೆ ಟೀಚರ್ ಆಗೋಣ ಅಂತಂದು. ನಿಮ್ ದುರದೃಷ್ಟ, ಟೀಚರ್ ರಿಕ್ರೂಟ್ಮೆಂಟ್ ಆಗಲ್ಲ, ಮುಂದೆನೂ ಮಾಡಲ್ಲ. ಅದ್ರ ಬಗ್ಗೆ ಬಲವಾದ ನಂಬಿಕೆ ನನಗಿದೆ. ಎಷ್ಟು ಜನ ಕ್ಲರ್ಕ್ ಆಗ್ಬೇಕಂತಿದ್ರಿ? F D A, S D A. ಆಯ್ತು. ಯಾಕೆ ನಮ್ಮಲ್ಲಿ ಸಮಾನತೆ ಇಲ್ಲ ಅಂತ ಕೇಳ್ಕೊಂಡಾಗ ಹಲವಾರು ಉತ್ತರಗಳು ಇರ್ತವೆ. ಯಾರಾದ್ರೂ ಹೇಳಕ್ ಇಷ್ಟಪಡ್ತೀರಾ ನಮ್ಮ ದೇಶದಲ್ಲಿ ಯಾಕೆ ಸಮಾನತೆ ಇಲ್ಲ ಅಂತಂದು? ಒಂದು ಅಥವಾ ಎರಡು ಕಾರಣಗಳನ್ನ ನಿಮಗನ್ಸಿದ್ದು ಯಾಕೆ ನಮ್ಮಲ್ಲಿ ಸಮಾನತೆ ಇಲ್ಲ? ಮೊದಲನೇ ಬಹಳ ಮುಖ್ಯವಾದ ಕಾರಣ ಯಾವುದು? ಎಸ್, ಜಾತಿ ವ್ಯವಸ್ಥೆ, ಕಾಸ್ಟ್ ಸಿಸ್ಟಮ್. ಇಲ್ಲೆಲ್ಲರೂ ಒಂದೇ ಜಾತಿಗೆ ಸೇರಿದ್ದೀರಾ ರೂಮಲ್ಲಿರೋರು? ಬೇಡ, ಜಾತಿ ಹೆಸರು ಹೇಳಿ ಕೈ ಎತ್ತಿ ಅನ್ನೋದು ಕೇಳೋದು ಬೇಡ. ಒಂದೇ ಜಾತಿ ಯಾರು ಸೇರಿಲ್ಲ ನಾವು. Caste system, okay. ಎರಡನೇ ರೀಸನ್ ಆ ಹೇಳಿ, ಜೋರಾಗಿ ಹೇಳಿ. ಎಜುಕೇಶನ್ ಸಿಸ್ಟಮ್ ಚೇಂಜ್ ಆಗಬೇಕು, ಶಿಕ್ಷಣದ ವ್ಯವಸ್ಥೆ ಬದಲಾಗಬೇಕು. ಓಕೆ. ಯಾರೋ ಒಬ್ಬರು ಹೇಳಿದ್ರು ರಾಜಕೀಯ ಅಂತಾನು ಹೇಳಿದ್ರಪ್ಪ, ಹೌದಾ? ರಾಜಕಾರಣ ಒಂದು ಕಾರಣ ಯಾವುದಕ್ಕೆ? Political parties, political partiality. Okay. ಮತ್ತೆ ಯಾಕೆ ನಮ್ಮ ದೇಶದಲ್ಲಿ ಕೆಲವರು ಬಹಳ ಶ್ರೀಮಂತರಿದ್ದಾರೆ, ಬಹಳಷ್ಟು ಜನ ಅಲ್ಲ, ಸ್ವಲ್ಪ ಜನ ಶ್ರೀಮಂತರಿದ್ದಾರೆ, ಬಹಳಷ್ಟು ಬಡವರಿದ್ದಾರೆ?
ಮುಂದುವರಿದ ಜನಾಂಗ ಅಂತೀವಿ, ಮೇಲ್ವರ್ಗಕ್ಕೆ ಸೇರಿದವರು ಅಂತ ಹೇಳ್ತೀವಿ. ನೀವು ಹೇಳಿದೆಲ್ಲ ಕಾರಣಗಳು ಸತ್ಯ, ನಿಜ. ಸೊ ಅದನ್ನೆಲ್ಲ ಸರಿ ಮಾಡಬೇಕು ಅಂತಂದು ಒಂದು ಅಫರ್ಮೇಟಿವ್ ಆಕ್ಷನ್ ಅಂತ ಬಂತು, ರಿಸರ್ವೇಶನ್ ಸಿಸ್ಟಮ್ ಬಂತು, ಶಾಲೆಗಳನ್ನ ಎಲ್ಲರಿಗೂ ಕೂಡ ಶಿಕ್ಷಣ ಸಿಗಬೇಕು ಅಂತ ಒಂದು ವ್ಯವಸ್ಥೆ ಬಂತು. ಆದರೂ ಕೂಡ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೈದು ವರ್ಷ ಆದರೂ ಕೂಡ ಇವತ್ತಿಗೂ ಕೂಡ ಎಷ್ಟು ಆಳವಾದ ಅಗಲವಾದ ಅಸಮಾನತೆ ನಮ್ಮ ದೇಶದಲ್ಲಿ ಇದೆ ಅಂತಂದ್ರೆ, ಇಲ್ಲಿ ಎಷ್ಟೋ ಜನಕ್ಕೆ ಒಂದು ಸಿಂಪಲ್ ಪ್ರಶ್ನೆ ಕೇಳ್ತೀನಿ ನಾನು. ಈ ಎಕ್ಸಾಮ್ ಈ ಎಕ್ಸಾಮ್ ಅದು ಎಕ್ಸಾಮಿನೇಷನ್ ಅದು ನಾನು ಹೋದ್ ಕಡೆ ಎಲ್ಲ ಕೇಳ್ತೀನಿ, ಎಲ್ಲೋ ಒಬ್ರು ಇಬ್ರು ಮಾತ್ರ ಕೈ ಎತ್ತುತ್ತಾರೆ ಈ ಪರೀಕ್ಷೆ ಬಗ್ಗೆ ಗೊತ್ತಿದೆಯಾ ಅಂತ ಕೇಳಿದಾಗ. ಕ್ಲಾಟ್ ಎಕ್ಸಾಮ್ ಅಂತ, C L A T, CLAT exam ಎಷ್ಟು ಜನಕ್ಕೆ ಗೊತ್ತಿದೆ ಕ್ಲಾಟ್ ಎಕ್ಸಾಮ್ ಬಗ್ಗೆ? ಇಲ್ಲಿ ಅಲ್ಲಿ ಮೂಲೆಯಲ್ಲಿ ಒಬ್ಬರು ಒಂದು ಹುಡುಗಿ ಕೈ ಎತ್ತಿದ್ದಾರೆ, ಬಿಟ್ರೆ ಇನ್ನೊಬ್ರು ಇಬ್ರು. ಸುಮಾರು ಒಂದು ಸಾವಿರ ಆಡಿಯನ್ಸ್ ಇರೋ ಜಾಗದಲ್ಲಿ ಇಬ್ಬರೇ ಕೈ ಎತ್ತಿರೋದು. ಹೇಳಮ್ಮ, what is CLAT exam full form? ಕೇಳಿಸ್ತಾ ಇಲ್ಲ? ಸಮಥಿಂಗ್ ರಿಲೇಟೆಡ್ ಲಾ ಎಕ್ಸಾಮಾ? Okay, very good. ಈ ಕಡೆ ಒಬ್ರು ಕೈ ಎತ್ತಿದ್ರು, ಯಾರದು? ನಿಲ್ತೀರ ದಯವಿಟ್ಟು? ಹಾ, ಫುಲ್ ಫಾರ್ಮ್ ಏನು ಕ್ಲಾಟ್ ಅಂದ್ರೆ? ಯಾರಾದ್ರೂ ಯಾವತ್ತಾದ್ರೂ ಕೇಳಿಸ್ಕೊಂಡಿದ್ದೀರಾ ಎಕ್ಸಾಮ್ ಬಗ್ಗೆ? ಕ್ಲಾಟ್ ಎಕ್ಸಾಮ್ ಅಂತಂದು ಎಲ್ಲಾದ್ರೂ ಕೇಳಿದ್ದೀರಾ? ಇಲ್ಲಿ ಕೂತಿರೋರು ಇಲ್ಲ. ಪಿ ಯು ಸಿ ಟೈಮಲ್ಲಿ ಕೇಳಿಲ್ಲ ತಾನೆ? ಕಾಮನ್ ಲಾ ಅಡ್ಮಿಷನ್ ಟೆಸ್ಟ್ ಅಂತ, ಕಾಮನ್ ಲಾ ಅಡ್ಮಿಷನ್ ಟೆಸ್ಟ್ ಅಂತ. ಈ ಕ್ಲಾಟ್ ಎಕ್ಸಾಮ್ ನ ಪಿ ಯು ಸಿ ಆದ್ಮೇಲೆ ಬರೀಬೇಕು. ನಮ್ಮ ಮಕ್ಕಳು ಟೆಂತ್, ಲೆವೆಂತ್, ಟ್ವೆಲ್ತ್ ಇರೋರಿಗೆ ಈ ಪರೀಕ್ಷೆ ಬಗ್ಗೆ ರಾಜ್ಯದಲ್ಲಿ ಅನೇಕ ನಗರಗಳು, ಅನೇಕ ಹಳ್ಳಿಗಳು, ಈ ರೀತಿ ದೊಡ್ಡ ದೊಡ್ಡ ಸಮಾರಂಭಗಳಿಗೆ ಹೋಗಿದ್ದೀನಿ. ಇದೇ ರೀತಿ ಒಬ್ರು ಇಬ್ರಿಗೆ ಮಾತ್ರ ಗೊತ್ತಿರ್ತದೆ. ಇವನ್ ಬೆಂಗಳೂರಲ್ಲೂ ಅಷ್ಟೇ ಈ ಕ್ಲಾಟ್ ಎಕ್ಸಾಮ್ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಇದು. ಸೊ ಗೊತ್ತಿರೋರು ಏನ್ ಮಾಡ್ತಾರೆ, ಆ ಎಕ್ಸಾಮ್ ನ ಪ್ರಿಪೇರ್ ಆಗಿ ಬರೀತಾರೆ. ಕೇವಲ ಬೆರಳೆಣಿಕೆಯಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಪರೀಕ್ಷೆ ಬಗ್ಗೆ ಅರಿವಿರುವಂತವರು ಈ ಎಕ್ಸಾಮ್ ನ ಬರೀತಾರೆ. ಈ ಎಕ್ಸಾಮ್ ಬಗ್ಗೆ ಅರಿವಿರೋದು ಯಾರಿಗೆ? ಈಗ ಇಲ್ಲಿ ಕೇಳಿದ್ರೆ ಕ್ಲಾಟ್ ಎಕ್ಸಾಮ್ ವೇದಿಕೆ ಮೇಲೆ ಅಂತಂದ್ರೆ ವೇದಿಕೆ ಮೇಲೆ ಇರುವ I A S, I P S ಅಧಿಕಾರಿಗಳಿಗೆ ಗೊತ್ತಿರ್ತದೆ ಅದು ಕ್ಲಾಟ್ ಎಕ್ಸಾಮ್ ಅಂದ್ರೆ ಅಂತ. ಅವರಿಗಿಂತ ಹೆಚ್ಚಾಗಿ ಯಾರಿಗೆ ಗೊತ್ತಿರುತ್ತೆ? ಯಾರು ನ್ಯಾಯಾಂಗದಲ್ಲಿ ಇರ್ತಾರೆ, ನ್ಯಾಯಾಧೀಶರಾಗಿರ್ತಾರೆ, ಯಾರು ದೊಡ್ಡ ದೊಡ್ಡ ಕಾರ್ಪೊರೇಟ್ ಲಾಯರ್ಸ್ ಆಗಿರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ಕ್ಲಾಟ್ ಎಕ್ಸಾಮ್ ಅಂದ್ರೆ ಏನು ಅಂತ. ಅವರೆಲ್ಲರೂ ಒಂದು ಆಂಬಿಷನ್ ಏನಿರುತ್ತೆ, ನಮ್ಮ ಮಕ್ಕಳು ಕ್ಲಾಟ್ ಎಕ್ಸಾಮ್ ನ ಬರೆದು ಪಾಸ್ ಆಗಿ ಅದರಲ್ಲಿ ಭಾರತದ ಮಟ್ಟದಲ್ಲಿ ಅತ್ಯುನ್ನತ ರ್ಯಾಂಕ್ ತಗೊಂಡು ಬೆಂಗಳೂರಿನಲ್ಲಿರುವಂತ National Law School of India University, N L S I U, ಈ ಸಂಸ್ಥೆನಲ್ಲಿ ಕಾನೂನು ಪದವಿ ಪಡೀಲಿ ಅನ್ನೋದು ಅವರ ಒಂದು ಮಹದಾಸೆ ಆಗಿರುತ್ತೆ ಪೋಷಕರದ್ದು. ಯಾಕೆ ಅಂತಂದ್ರೆ ಆ ಒಂದು ಇನ್ಸ್ಟಿಟ್ಯೂಷನ್ ಅಲ್ಲಿ ನೀವೇನಾದ್ರೂ ಲಾ ಮಾಡಿದ್ರೆ ನಿಮಗೆ ಹೈಕೋರ್ಟ್ ಜಡ್ಜ್ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜ್ ಆಗೋದಕ್ಕೆ ಅವಕಾಶಗಳು ಸಿಗುತ್ತೆ. ದೊಡ್ಡ ದೊಡ್ಡ ಕಾರ್ಪೊರೇಟ್ ಲಾಯರ್ ಆಗ್ಬೋದು. ನೀವು ಕೇವಲ ಐದತ್ತು ನಿಮಿಷ ಏನಾದರೂ ಆರ್ಗ್ಯೂ ಮಾಡಿದ್ರೆ ಕೋಟಿಗಟ್ಟಲೆ ಸಂಪಾದನೆ ಮಾಡ್ಬೋದು. ಕಾರ್ಪೊರೇಟ್ ಲಾಯರ್ ಆಗಿ ಕೋಟಿಗಟ್ಟಲೆ ಸ್ಯಾಲ್ರಿ. ನಾನು ಕೋಟಿ ಅಂತಂದು ಸುಮ್ಮನೆ ಉತ್ಪ್ರೇಕ್ಷೆ ಮಾಡ್ತಾ ಇಲ್ಲ. ಇನ್ಫ್ಯಾಕ್ಟ್ ಸೀನಿಯರ್ ಮೋಸ್ಟ್ ಲಾಯರ್ಸ್, ಒಳ್ಳೊಳ್ಳೆ ಲಾ ಇನ್ಸ್ಟಿಟ್ಯೂಷನ್ ಅಲ್ಲಿ, ಲಾ ಕಾಲೇಜ್ನಲ್ಲಿ ಓದಿರೋರು ಇವತ್ತು ಒನ್ ಹಿಯರಿಂಗ್ ಐದರಿಂದ ಹತ್ತು ನಿಮಿಷ ಹಿಯರಿಂಗ್ ಮಾಡಿದ್ರೆ ಅವರು ಸುಮಾರು ಎರಡು ಮೂರು ಕೋಟಿ ರೂಪಾಯಿ ಚಾರ್ಜ್ ಮಾಡ್ತಾರೆ. ಇನ್ನೊಬ್ರು ನಾಲ್ಕೈದು ಕೋಟಿ ರೂಪಾಯಿ ಚಾರ್ಜ್ ಮಾಡ್ತಾರೆ ಒನ್ ಹಿಯರಿಂಗ್ ನಾನು ಹೇಳ್ತಾ ಇರೋದು. ರಾಜ್ಯ ಮಟ್ಟದ ವಿವಾದಗಳು ಇರ್ತವೆ, ದೊಡ್ಡ ದೊಡ್ಡ ಸೆಲೆಬ್ರಿಟಿ ವಿವಾದ ಇರುತ್ತೆ. ನಿಮ್ಗೆ ಯಾರಾದ್ರೂ ದರ್ಶನ ಜೈಲಿಂದ ಬಿಡಿಸ್ಕೊಂಡ್ ಬರ್ಬೇಕಂತ ಆಸೆ ಇದ್ರೆ, ಯಾರಿಗಾರು ಇದೆಯಾ ಇಲ್ಲಿ? ಇದು ಯಾರಿಗಾದ್ರು ಬಾಯ್ಸ್ ಇದ್ದೇ ಇರುತ್ತೆ, ಸಹಜ ಅದು. ಇತ್ತು ಅಂತಂದ್ರೆ ನೀವೇನಾದ್ರೂ ನ್ಯಾಷನಲ್ ಲಾ ಸ್ಕೂಲಲ್ಲಿ ಓದಿ ಒಳ್ಳೆ ಲಾಯರ್ ಆಗಿ ಪ್ರಾಕ್ಟೀಸ್ ಮಾಡಿ ಬಹಳಷ್ಟು ಓದ್ಕೊಂಡು
ನೋಡಿ ಬನ್ನಿ ನೀವು ಕಣ್ ಫ್ಲೈಟ್.
ಯಾವ ಹೇಳ ಗೊತ್ತಾಗಲ್ಲ, ಗೊಬ್ಬರ ಹೇಳ್ಬೇಕು ನಾವು.
ಸುಪ್ರೀಂ ಕೋರ್ಟಿಗೆ ಹೋಗಿ ಬಿಡಿಸ್ಕೊಂಡ್ ಬರ್ಬೋದಿತ್ತು, ನನಗೆ ಗೊತ್ತಿಲ್ಲ ನನಗೆ. ಯಾಕೆ ಈ ಅಂಶ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅಸಮಾನತೆಗೆ ನಮ್ಮ ದೇಶದಲ್ಲಿರುವಂತ ಒಂದು ಮೂಲ
ಫೋಟೋ ಫೋಟೋ ಬರಂಗಿಲ್ಲ.
ಗೋಲ್ಡ್ ಬಿಡಿಸ್ಕೊಳಕತ್ತೀವಿ, ರೊಕ್ಕ ತುಂಬ ಗೊತ್ತಿಲ್ಲ.
ಕಾರಣ ಶಿಕ್ಷಣದಲ್ಲಿರುವಂತ ಅಸಮಾನತೆ.
ಬ್ಯಾಂಕ್ ಒಳಗೆ ಗೋಲ್ಡ್
ಈಗ ಯಾಕೆ ಅದು ಆಮೇಲೆ
Educational inequality is the root
ನಮ್ಮ ಮಕ್ಳು ಬಂದಾರ.
ಏನಾರ urgent
cause of all other inequalities in a post independent India ನನ್ನ ಪ್ರಕಾರ.
ಹೋದ್ರ ಹೊಯ್ಕೊಂಡು ಹೊಡ್ಕೊಂಡು ಹೋಗ್ತಾರೆ.
ಹೋಗುದಿಲ್ಲ ಸರ್, ತಲೆ ತೆಗೆದ್ಬಿಟ್ರಿ, ನೆಗೆಟಿವ್ ವಿಚಾರ ಮಾಡಕ್.
ಇಲ್ಲಿ ಕೂತಿರೋರು ಎಲ್ಲರಿಗೂ ಸಮಾನವಾದ ಶಿಕ್ಷಣ ಸಿಕ್ಕಿಲ್ಲ.
ಹೇಳಕ್ಕಾಗಲ್ಲ.
ಸಮಾನವಾದ ಶಿಕ್ಷಣ ಅಂತಂದ್ರೆ ಎಲ್ಲರಿಗೂ ಒಂದೇ ಸಿಲೆಬಸ್, ಒಂದೇ ಯೂನಿಫಾರ್ಮ್ ಟಾಪಿಕ್ಸ್ ಅಂತಂದಲ್ಲ.
ಕರೆದ ಹೇಳೋದು ಸಾಯ್ಬೇಕ್ರಿ ಏನ್ರ ಅಂದ್ರೆ ನೀವು
ಎಲ್ಲರೂ ಬಿ ಎ ಮಾಡಬೇಕು, ಬಿ ಕಾಮ್ ಮಾಡ್ಬೇಕಂತಂದಲ್ಲ.
ಮಾತಾಡಂಗಿಲ್ಲ. ಈಗ
ಸಮಾನವಾದ ಗುಣಮಟ್ಟದ ಶಿಕ್ಷಣ.
ಹೇಳೋದು ನೋಡಿದ್ರೆ
ಈಗ ನ್ಯಾಷನಲ್ ಲಾ ಸ್ಕೂಲಲ್ಲಿ ಓದಿರೋರಿಗೆ ಚಾನ್ಸಸ್ ಜಾಸ್ತಿ ಇರ್ತದೆ.
ಹೈಕೋರ್ಟ್ ಹೇಳಕತ್ತಾರ.
ಯಾಕೆ ಅಂತಂದ್ರೆ ಅಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ಗಳು ಬಂದು ಪಾಠ ಮಾಡ್ತಾರೆ,
ನಾನು ಡಿ ಜೆ ಮೇಲೆ ಹೊಡೆದು ಬಿಡ್ತಿದ್ನ ಅವನು ಪೂರ ಯೂನಿವರ್ಸಿಟಿ.
ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಬರ್ತಾರೆ ಅಲ್ಲಿಗೆ, ಫಾರಿನ್ ಯೂನಿವರ್ಸಿಟಿಯಿಂದ ಹಾರ್ವರ್ಡ್ ಲಾ ಅಲ್ಲಿಂದ ಬಂದು ಪಾಠ ಮಾಡ್ತಾರೆ.
ಅನ್ನೆಸೆಸರಿ.
ಈ ರೀತಿ ಆ ಎಕ್ಸ್ಪೋಜರ್ ಏನಿದೆಯಲ್ಲ ಅವರಿಗೆ ಬಹಳ ಅತ್ಯುನ್ನತವಾದಂತಹ ಎಕ್ಸ್ಪೋಜರ್ ಸಿಗುತ್ತೆ. ಅಲ್ಲಿ ಅವರ ವ್ಯಕ್ತಿತ್ವ ವಿಕಸನಕ್ಕೆ, ಅವರ ಪರ್ಸನಾಲಿಟಿಗೆ ಬೇಕಾದಂತ ಆಯಾಮಗಳನ್ನ ಆಡ್ ಮಾಡ್ಕೊಳ್ಳೋದಕ್ಕೆ, ಅಳವಡಿಸ್ಕೊಳ್ಳೋದಕ್ಕೆ ಬೇಕಾದಂತ ಸಂಪೂರ್ಣ ಸಂಪನ್ಮೂಲಗಳು,
I S ಕಂದದ ಅರ್ಧನೇ.
ಲಾಸ್ಟ್
ಮಾರ್ಗೋಪಾಯಗಳು ಎಲ್ಲ ಸಿಗ್ತದೆ.
ಲಾಸ್ಟ್ನೇ ಸರ್ ಅದು.
ಸೊ ಈ ಒಂದು ಗುಟ್ಟು ಏನಿದೆಯಲ್ಲ, ಕೆಲವೇ ಕೆಲವು ವ್ಯಕ್ತಿಗಳು ಕಾಪಾಡ್ಕೊಂಡು ಹೋಗ್ತಾ ಇರ್ತಾರೆ ನಮ್ಮ ದೇಶದಲ್ಲಿ.
ಹ್ಞೂ.
ಮೂರು ಮಂದಿ ಕೆ ಎಸ್.
ಇವತ್ತು ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಕ್ಕಳಿಗೆ ಶಾಲಾ ದಿನಗಳಿಂದಲೇ ನಿಮಗೆ ಈ ಗುಟ್ಟುಗಳು ಗೊತ್ತಾಗಿದ್ರೆ ನೀವು ಕೂಡ ಈ ಕ್ಲಾಟ್ ಎಕ್ಸಾಮ್ ಬರೀಬೇಕು, U P S C I A S exam ನ ಬಾಲ್ಯದಿಂದಲೇ, ಶಾಲಾ ದಿನಗಳಿಂದಲೇ ತಯಾರಿ ಮಾಡ್ಬೋದು. ಆ ತಯಾರಿ ಮಾಡೋದಕ್ಕೆ ಬೇಕಾದಂತ ಶಿಕ್ಷಣ, ಬೇಕಾದಂತ ಮಾರ್ಗದರ್ಶನ ಏನು ಅನ್ನೋದು ನಿಮ್ಗೆ ಮೊದಲೇ ಗೊತ್ತಾಗಿದ್ರೆ ಇಲ್ಲಿ ಕೂತಿರೋರು ಎಲ್ಲರೂ ಕೂಡ I A S ಮಾಡ್ತೀನಿ ಅಂತ ಕೈ ಎತ್ತುತ್ತಾ ಇದ್ದಾರೆ ನೀವು.
ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಟೀಚರ್ಸ್ ಇರ್ಬೋದು ಅಥವಾ ಶಾಲೆನಲ್ಲಿರುವ ಸಿಲೆಬಸ್ ಇರ್ಬೋದು, ಶಾಲೆನಲ್ಲಿರುವ ವಾತಾವರಣ ಇರ್ಬೋದು, ಅದು ಯಾವ ರೀತಿ ಇರುತ್ತೆ ಅಂತಂದ್ರೆ ಒಂದು ಎಕ್ಸೆಸಿವ್ಲಿ ಫೋಕಸ್ಡ್ ಆನ್ ಅಕಾಡೆಮಿಕ್ಸ್. ನಾನಾಗ್ಲೇ ಡೀನ್ ಅವರು ಹೇಳ್ಬೇಕಾದ್ರೆ ನಮ್ಮಲ್ಲಿ ಆ ರೀತಿ ಒಂದು ವಾತಾವರಣ ಇಲ್ಲ ನಮ್ಮ ನಗರಗಳಲ್ಲಿ ಅಂತ ಹೇಳ್ತಾ ಇದ್ರು. ಅನ್ಫಾರ್ಚುನೇಟ್ಲಿ ವಿತ್ ಇನ್ ಯೂನಿವರ್ಸಿಟಿ ಕೂಡ ಒಂದು ವಾತಾವರಣ ಇರೋದಿಲ್ಲ. ನೀವಿಲ್ಲಿ ಕೂತಿರೋರು ಎಷ್ಟು ಜನ ಲೈಬ್ರರಿಗೆ ಹೋಗಿ, ನಿಮ್ಮಲ್ಲಿ ಬಹಳ ದೊಡ್ಡ ಲೈಬ್ರರಿ ಇರುತ್ತೆ, ಪ್ರಪಂಚದಲ್ಲಿರುವ best of the best journals ಕೂಡ ಈ ಲೈಬ್ರರಿಗೆ ಬಂದು ಧೂಳು ಹಿಡಿತಾ ಇರುತ್ತೆ ಅಂತ ನನಗೆ ಬಹಳ ಕಾನ್ಫಿಡೆನ್ಸ್ ಇದೆ, ನಂಬಿಕೆ ಇದೆ. ನೀವು ಎಷ್ಟು ಜನ ಹೋಗಿ ಕ್ಲಾಸ್ ಆದ್ಮೇಲೆ ಅಥವಾ ಕ್ಲಾಸ್ಗಿಂತ ಮುಂಚೆ ಬೇಗ ಬಂದು ಲೈಬ್ರರಿನಲ್ಲಿ ಗಂಟೆಗಟ್ಟಲೆ ಟೈಮ್ ಸ್ಪೆಂಡ್ ಮಾಡ್ತೀರಿ? ಬಹಳ ಕಡಿಮೆ. ನಮ್ಮಲ್ಲಿರುವ ಸಂಪನ್ಮೂಲಗಳನ್ನು ನಾವು ಉಪಯೋಗಿಸ್ಕೊಳ್ಳೋದಿಲ್ಲ. ನಾವು ಆಗ್ಲೇ ಹೇಳಿದ್ರು ದಾವಣಗೆರೆ ಹತ್ರ ಕಕ್ಕರಗೊಳ್ಳ ಅನ್ನೋದು ನಮ್ಮ ಊರು ಅಂತ. ಆ ಊರಲ್ಲಿ ನಾನು ದಾವಣಗೆರೆ ಒಂದು ಸರ್ಕಾರಿ ಹಾಸ್ಪಿಟಲ್ ಹುಟ್ಟಾಗಿ ಹುಟ್ಟಿದಾಗ ಆ ಊರಿಗೆ ಕರ್ಕೊಂಡು ಹೋದ್ರು ಹಳ್ಳಿಗೆ. ಆ ಹಳ್ಳಿನಲ್ಲಿ ಒಂದು ದನದ ಮನೆಯಲ್ಲಿ ನಾವು ವಾಸ ಶುರು ಮಾಡಿದ್ವಿ. ಅಲ್ಲಿ ನಮಗೆ ವಾಸಕ್ಕಂತ ಮನೆ ಇರಲಿಲ್ಲ, ನಮ್ಮ ತಂದೆ ನಿರುದ್ಯೋಗಿ. ಸೊ ಆ ದನದ ಮನೆಯಲ್ಲಿ ವಾಸ ಮಾಡೋದಕ್ಕೆ ಶುರು ಮಾಡಿದ್ವಿ. ನಾಲ್ಕೇ ಗೋಡಿ, ಆ ನಾಲ್ಕು ಗೋಡಿನಲ್ಲಿ ಒಂದು ನಾಲ್ಕನೇ ಗೋಡೆ ಅರ್ಧ ಗೋಡೆ ಇರಲಿಲ್ಲ. ಅದು ಸದಾ ಬೆಳಕು, ಮಳೆ, ಧೂಳು ಏನೇ ಬಂದ್ರು ಆ ಒಂದು ಆಲ್ವೇಸ್ ಓಪನ್ ಇತ್ತದು. ಪ್ರೈವೇಸಿ ಅನ್ನೋ ಕಾನ್ಸೆಪ್ಟ್ ಇರಲಿಲ್ಲ. ಅದಕ್ಕೆ ಸುಣ್ಣ ಬಣ್ಣ ಏನೂ ಇರಲಿಲ್ಲ, ಕಲ್ಲುಗಳನ್ನ ಜೋಡಿಸಿಟ್ಟಿರಂತ ಮನೆ ಅದು. ಯಾವಾಗ ಬಿದ್ದೋಗುತ್ತನ್ನೋ ಭಯದಲ್ಲಿ ಬದುಕ್ತಾ ಇದ್ವಿ. ಮಳೆ ಬಂದ್ರೆ ಮನೆ ತುಂಬಾ ಈ ಪಾತ್ರೆ ಚೊಂಬು ಬೀಳ್ಬೇಕಿತ್ತು, ಎಲ್ಲ ಕಡೆಯಿಂದ ಸೋರ್ತಾ ಇತ್ತು. ಸೊ ಆ ಒಂದು ವಾತಾವರಣದಲ್ಲಿ ಸುಮಾರು ಹನ್ನೊಂದರಿಂದ ಹನ್ನೆರಡು ವರ್ಷ ನಾವು ಹುಟ್ಟಿದ್ದು. ಬಟ್ ಆ ಮನೆಯಲ್ಲಿ ಸಿಕ್ಕಾಪಟ್ಟೆ ಇಲಿ ಹೆಗ್ಗಣಗಳು ಕಾಟ. ಬಟ್ ಅದೇ ಮನೆಯಲ್ಲಿ ಬಡತನ ಇದ್ರೂ ಕೂಡ ಆ ಮನೆಯಲ್ಲಿ ಬಹಳ ಶ್ರೀಮಂತಿಕೆ ಇತ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವ ರೂಪದಲ್ಲಿ ಅಂತಂದ್ರೆ ಜ್ಞಾನದ ರೂಪದಲ್ಲಿ. ನಮ್ಮ ತಂದೆ ಒಂಥರ ಪುಸ್ತಕ ವ್ಯಾಮೋಹಿ ಅಂತಾನೆ ಹೇಳ್ಬೋದು. ಅವ್ರು ಎಲ್ಲೇ ಹೋದ್ರು ಈ ಪುಸ್ತಕಗಳನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂಡು ತಗೊಂಡ್ಬರ್ತಿದ್ರು. ಸುಮಾರು ಒಂದು ಎಂಟ್ನೂರು ಒಂಬೈನೂರು ಪುಸ್ತಕನ ಒಂದು ಎಷ್ಟೊಂದು ಬಾಕ್ಸ್ ಅಲ್ಲಿ ಹಾಕಿಟ್ಟಿದ್ರು ಆ ಮನೆಯಲ್ಲಿ. ಅವ್ರು ಬೇರೆ ಕಡೆ ಓಡಾಡ್ಬೇಕಾದ್ರೆ ಅವ್ರು ಕಾಪಾಡಿ ಅಂತ ಇಟ್ಟಿದ್ರು. ಈ ಇಲಿ ಹೆಗ್ಗಣಗಳು ಬಂದು ಆ ಬುಕ್ಸ್ ನ ಕಚ್ಚೋದು, ಆ ಬಾಕ್ಸ್ ನ ಕಚ್ಚೋದು ಎಲ್ಲ ಮಾಡ್ತಾ ಇದ್ರು. ಇವ್ರು ಅವಾಗ ಅವಾಗ ತಿಂಗಳಿಗೆ ಒಂದ್ಸರಿ ಬಂದಾಗ ಅದನ್ನ ಓಪನ್ ಮಾಡಿ ನೋಡಿದಾಗ ಬುಕ್ಸ್ ಎಲ್ಲ ಡ್ಯಾಮೇಜ್ ಆಗಿದ್ದು ನೋಡಿ ಕೋಪ ಮಾಡ್ಕೊಂಡು ನಮ್ಮನ್ನ ಬೈತಾ ಇದ್ರು. ನಾನು ಸಂಬಳ ತಗೊಂಡು ನಿಮ್ಮನ್ನ ಸಾಕ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಆದ್ರೆ ಈ ಬಾಕ್ಸ್ ನಲ್ಲಿರೋ ಪುಸ್ತಕಗಳು ನೀವು ಕಾಪಾಡಿ ನಾಳೆ ಓದೋದಕ್ಕೆ ಶುರು ಮಾಡಿದ್ರೆ ಖಂಡಿತವಾಗಿಯೂ ಇವನ್ನ ನಿಮ್ಮನ್ನ ಕಾಪಾಡ್ತವೆ ಅಂತ ಹೇಳ್ತಾ ಇದ್ರು. ನಾವಾಗ ಒಂದು ಎರಡು ಮೂರನೇ ಕ್ಲಾಸು, ನಮಗೆ ಯಾವ್ದು ಅರ್ಥ ಆಗ್ತಿರ್ಲಿಲ್ಲ ಇಂಪಾರ್ಟೆನ್ಸ್. ಒಂದು ಟಾಸ್ಕ್ ಕೊಟ್ಟರು ನಮಗೆ, ನೆಕ್ಸ್ಟ್ ಟೈಮ್ ಬಂದಾಗ ಯಾವುದೇ ಬುಕ್ ಡ್ಯಾಮೇಜ್ ಆಗಿರಬಾರ್ದು, ನಿಮ್ಮಿಬ್ಬರದ್ದು ಅಣ್ಣ ತಮ್ಮಂದ ಜವಾಬ್ದಾರಿ, ಆ ಬುಕ್ಸ್ನ ಕಾಪಾಡಿ ಅಂತ. ನಮಗೆ ಅವಾಗ ತಾನೇ ಒಂದು ಎರಡನೇ ಕ್ಲಾಸು ಭಯ ನಮಗೆ. ಸ್ಕೂಲಿಂದ ಬರ್ತಿದ್ವಿ, ಆ ಬಾಕ್ಸ್ ಓಪನ್ ಮಾಡ್ತಿದ್ವಿ, ಬುಕ್ಸ್ ಡ್ಯಾಮೇಜ್ ಆಗಿದೆಯಲ್ಲ ಅಂತ ನೋಡ್ತಿದ್ವಿ. ಹೋಗೋದಕ್ಕಿಂತ ಮುಂಚೆ ನೋಡ್ತಿದ್ವಿ. ಸ್ಯಾಟರ್ಡೆ ಸಂಡೇ ಬಂತು, ಶನಿವಾರ ಬೆಳಗಿನ ಸ್ಕೂಲ್ ಮುಗಿಸ್ಕೊಂಡ್ ಬಂದಾಗ ಬುಕ್ಸ್ ಹತ್ರ, ಸಂಡೇ ಇದ್ದಾಗ ನೋಡೋದು, ಹೊರಗಿಂದ ಆಟ ಆಡ್ಕೊಂಡ್ ಬಂದಾಗ ಮತ್ತೆ ನೋಡೋದು. ಯಾಕಂದ್ರೆ ಇವ್ರು ಯಾವಾಗಾರ ಬಂದಾಗ ಯಾವುದೇ ಬುಕ್ಸ್ ಡ್ಯಾಮೇಜ್ ಆಗಿರಬಾರ್ದು ಅಂತ. ಆ ಬುಕ್ಸ್ಗಳನ್ನ ಗುಡ್ಡೆ ಹಾಕೊಂಡು ಕುತ್ಕೊಂಡು ಈ ತರ ಮಾಡ್ತಾ ಮಾಡ್ತಾ ನಾನು ಮೂರು ನಾಲ್ಕನೇ ಕ್ಲಾಸ್ ಬರೋಷ್ಟೊತ್ತಿಗೆ ಈ ಪುಸ್ತಕ ಓದೋದನ್ನ ಕಲ್ತ್ಕೊಂಡೆ. ಕನ್ನಡ ಸಾಹಿತ್ಯ ಓದೋದನ್ನ ಕಲಿತೆ. ತರಾಸು ಅವರು ಎಸ್ ಎಲ್ ಭೈರಪ್ಪ ಕೃತಿಗಳನ್ನ ನಾಲ್ಕೈದನೇ ಕ್ಲಾಸಲ್ಲೇ ಓದೋದಕ್ಕೆ ಶುರು ಮಾಡಿದ್ದು. ಆ ಒಂದು ಕಾರಣದಿಂದ ಐದನೇ ಕ್ಲಾಸಲ್ಲಿ ಅಷ್ಟೊಂದು ಮಾರ್ಗದರ್ಶನ ಇಲ್ಲ, ಕೋಚಿಂಗ್ ಇಲ್ಲ ಅಂದ್ರೆ ನವೋದಯ ಎಕ್ಸಾಮ್ನ ಪಾಸ್ ಆಗೋದಕ್ಕೆ ಸಾಧ್ಯ ಆಯ್ತು. ನವೋದಯ ಸ್ಕೂಲಿಗೆ ಹೋಗಿ ಇಂಗ್ಲಿಷ್ ಬುಕ್ಸ್ ಓದೋದಕ್ಕೆ ಶುರು ಮಾಡಿದೆ. ಅಲ್ಲಿ ಆಂಬಿಷನ್ ಅನ್ನೋದು ಬಿಲ್ಡ್ ಆಯ್ತು. ಬುಕ್ಸ್ ಓದ್ತಾ ಓದ್ತಾ, ಸಾಹಿತ್ಯ ಓದ್ತಾ ಓದ್ತಾ, ನನ್ನ ಬಡತನ ದೊಡ್ಡ ಬಡತನ ಅಲ್ಲ, ನಾನ್ ಪಡ್ತಿರೋ ಕಷ್ಟ ದೊಡ್ಡ ಕಷ್ಟ ಅಲ್ಲ, ಪ್ರಪಂಚದಲ್ಲಿ ಹಲವಾರು ಜನ, ಸಾವಿರಾರು ಜನ ಇವನ್ನೆಲ್ಲ ಜಯಿಸಿ ಇವನ್ನೆಲ್ಲ ಭೇದಿಸಿ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ ಅನ್ನೋದು ಸಾಹಿತ್ಯದ ಮೂಲಕ ಮನವರಿಕೆ ಆದಾಗ ಅದು ಧೈರ್ಯ ಕೊಡ್ತು ನಮಗೆ, ಮಹತ್ವಾಕಾಂಕ್ಷೆ ಅನ್ನೋದನ್ನ ಕೊಡ್ತು. ನವೋದಯ ಸ್ಕೂಲಿಗೆ ಹೋಗಿ ಈ ನೋಬೆಲ್ ಪುರಸ್ಕೃತರ ಪುಸ್ತಕ ಓದೋದಕ್ಕೆ ಶುರು ಮಾಡಿದೆ. ನೋಬೆಲ್ ಪ್ರೈಸ್ ವಿನ್ ಆಗಿರುವಂತವ್ರು ನೈನ್ಟೀನ್ ನೈನ್ಟಿ ಏಟ್ ಈಗಲೂ ನನ್ನ ನೆನಪಿದೆ. ಗುಂಟರ್ ಗ್ರಾಸ್ ಅಂತಂದು author, German author, Tin Drum ಅಂತಂದ ಬುಕ್ ಅದು. ಇತ್ತೀಚೆಗೆ ಇನ್ನೊಬ್ಬ ನೋಬೆಲ್ ಸಾಹಿತಿ, ಇತ್ತೀಚೆಗೆ I think Salman Rushdie ಇರ್ಬೋದು, one of my favourite book ಅಂತಂದು ಇತ್ತೀಚೆಗೆ ಒಂದು ರೀಸೆಂಟ್ ಇಂಟರ್ವ್ಯೂನಲ್ಲಿ ಹೇಳ್ಕೊಂಡ್ರು ಅದನ್ನ. ಅದನ್ನ ನಾನು ಎಂಟನೇ ಕ್ಲಾಸಲ್ಲಿ ಇದ್ದಾಗ ಓದೋದಕ್ಕೆ ಪ್ರಯತ್ನ ಪಟ್ಟೆ ಆ ಪುಸ್ತಕನ. ಅಂದ್ರೆ ಆಂಬಿಷನ್ ಯಾವ ರೀತಿ ಇತ್ತು ಅಂತಂದ್ರೆ, ಶ್ರೇಷ್ಠವಾದ ಕೃತಿಗಳನ್ನ ಓದಬೇಕು, we should develop good taste ಅನ್ನೋದು ನಮ್ಮ ಶಾಲಾ ವಾತಾವರಣದಲ್ಲಿ ನನಗೆ ಡೆವಲಪ್ ಆಯ್ತು. ಯಾಕಂತಂದ್ರೆ ಟಾಮಿ ಜೋಸೆಫ್ ಅಂತ ಒಬ್ಬ ಇಂಗ್ಲಿಷ್ ಟೀಚರ್ ನಮಗೆ ಎಂಟನೇ ಕ್ಲಾಸ್ ಇಂಗ್ಲಿಷ್ ಪಾಠ ಮಾಡಕ್ ಬಂದಾಗ ಫಸ್ಟ್ ಬಂದು ಕ್ಲಾಸ್ ರೂಮ್ ಅಲ್ಲಿ ಅವ್ರು ಮಾಡ್ತಿದ್ದ ಕೆಲಸ B B C radio on ಮಾಡ್ತಾ ಇದ್ರು. ಒಂದು ಹತ್ತು ನಿಮಿಷ ಬಿ ಬಿ ಸಿ ನ್ಯೂಸ್ ಕೇಳಿಸ್ಕೊಳ್ರಿ ಅಂತ. ಅದು ಬ್ರಿಟಿಷ್ ಇಂಗ್ಲಿಷ್ ಅಲ್ಲಿ ಬರ್ತಾ ಇತ್ತು ನ್ಯೂಸ್, ನಮ್ಗೆ ಏನೂ ಅರ್ಥ ಆಗ್ತಿರ್ಲಿಲ್ಲ. ಬಟ್ ಅವ್ರು ಡೈಲಿ ಪ್ಲೇ ಮಾಡ್ತಾ ಇದ್ರು. ಆಮೇಲೆ ಆರು ಏಳು ತಿಂಗಳಾದ್ಮೇಲೆ ಅರ್ಥ ಆಗೋದಕ್ಕೆ ಶುರು ಆಯ್ತು. ಆಮೇಲೆ ಐದತ್ತು ನಿಮಿಷ the Hindu news paper open ಮಾಡಿ ಅದರಲ್ಲಿದ್ದಂತ ಹೆಡ್ ಹೆಡ್ಲೈನ್ಸ್ ಏನಿದ್ವು ಅದನ್ನ ಓದಿ, ಬಹಳ ಇಂಪಾರ್ಟೆಂಟ್ ಇರೋ ನ್ಯೂಸ್ನ ಇದು ಯಾಕೆ important, why this is significant ಅಂತಂದು ಒಂದ್ ಎರಡು ಮೂರು ನಿಮಿಷದಲ್ಲಿ ಹೇಳಿ ಆಮೇಲೆ ಇಂಗ್ಲಿಷ್ ಪುಸ್ತಕದಲ್ಲಿರೋ ಪಾಠ ಮಾಡ್ಕೊಂಡು ಹೋಗ್ತಾ ಇದ್ರು. ಅವ್ರು ಯಾವತ್ತು ನಿನ್ ಪೇಪರ್ ಓದು, ನ್ಯೂಸ್ ಕೇಳು ಅಂತಂದು ಹೇಳಲಿಲ್ಲ. ಬಟ್ ನಮಗೆ ಇಂಟೆಲೆಕ್ಚುಲಿ ಸ್ಟಿಮ್ಯುಲೇಟಿಂಗ್ ಬೇಕಾದಂತ ವಾತಾವರಣವನ್ನು ನಮ್ಮ ಸುತ್ತಮುತ್ತ ಸೃಷ್ಟಿ ಮಾಡ್ತಾ ಇದ್ರು. ನನ್ನ ಅದೃಷ್ಟಕ್ಕೆ ಮನೆಯಲ್ಲೂ ಆ ವಾತಾವರಣ ಇತ್ತು, ಶಾಲೆನಲ್ಲೂ ಕೂಡ ಆ ವಾತಾವರಣ ಸಿಕ್ತು. ಇದರಿಂದ ಏನಾಯ್ತು, ಬಡತನ ಇರಲಿ, ಸಪೋರ್ಟ್ ಇಲ್ಲದೆ ಇರಲಿ, ಅಸಮಾನತೆ ಇರಲಿ, ಸ್ವಾತಂತ್ರ್ಯ ಇಲ್ಲದೆ ಇರಲಿ, ಯಾವ ಕಾರಣಕ್ಕೂ ಕೂಡ ನಾವು ಚಿಕ್ಕ ಕನಸು ಕಾಣಬಾರ್ದು. We should keep dreaming big, we should keep aiming very high ಅನ್ನೋದು ಚಿಕ್ಕಂದಿನಲ್ಲೇ ನನಗೆ ಗಟ್ಟಿಯಾಗಿ ಕೂತ್ಕೊಳ್ತು. ಆ ಒಂದು ಥಾಟ್ ಇಂದ ನಾನು ಕೂಡ I A S ಅಧಿಕಾರಿ. ಮುಂಚೆ I A S ಗಿಂತ ಮುಂಚೆ ಸೈಂಟಿಸ್ಟ್ ಆಗ್ಬೇಕಂತ ಇದ್ದೆ. ನಿಮ್ ತರ ಬಿ ಎಸ್ ಸಿ ಮಾಡ್ಬೇಕಾದ್ರೆ ಜೆನೆಟಿಕ್ಸ್ ಮಾಡಿದ ಉದ್ದೇಶ ಏನು ಅಂತಂದ್ರೆ ಸೈಂಟಿಸ್ಟ್ ಆಗ್ಬೇಕು ಅಂತ. ನೀವು ಕೂಡ B A, B Com, B S C ಮಾಡ್ಬೇಕಾದ್ರೆ ಬೇರೆ ಬೇರೆ ಡ್ರೀಮ್ಸ್ ಇರ್ತೀವತ್ತು. ಆ ಒಂದು ಡ್ರೀಮ್ ಇತ್ತು. But Indian Institute of Science ಹೋಗ್ತಾ ಇದ್ದೆ ಬೆಂಗಳೂರಲ್ಲಿ ರೆಗ್ಯುಲರ್ ಆಗಿ. ಅಲ್ಲಿ ಹೋಗಿ ಸೈಂಟಿಸ್ಟ್ಗಳ ಹತ್ರ ಎಲ್ಲ ಮಾತಾಡಿದಾಗ ರಿಸರ್ಚ್ ಅನ್ನೋದು it requires lots of patience. ನೀವು ಮೂವತ್ ನಲವತ್ತು ವರ್ಷ ರಿಸರ್ಚ್ ಮಾಡಿದಾಗ ಅದು ರಿಸಲ್ಟ್ ನ ಈಲ್ಡ್ ಮಾಡೋದಕ್ಕೆ ಶುರು ಆಗುತ್ತೆ ಅಂತ. ನಮಗೆ ಮನೆಯಲ್ಲಿ ಕಿತ್ತು ತಿನ್ನೋ ಬಡತನ ನಮಗೆ. ನಾನು ಇಪ್ಪತ್ತ್ ಮೂವತ್ತು ವರ್ಷ ರಿಸರ್ಚ್ ಮಾಡ್ಕೊಂತ ಕೂತ್ರೆ ಹೆಂಗೆ ಅಂತಂದು ಆಲೋಚನೆ, ಆಲೋಚನೆಗಿಂತ ಚಿಂತೆ ಶುರುವಾಗಿ I A S ಮಾಡ್ತೀನಿ ಅಂತ ಶುರು ಮಾಡಿದೆ. ಯು ಪಿ ಎಸ್ ಸಿಗೆ ತಯಾರಿ ಮಾಡ್ಬೇಕಂದ್ರೆ ಸೇಮ್ ಅವರು ಕಂಟೆಂಪರರಿ ಸರ್, ಶಶಿಧರ್ ಸರ್ ಕಂಟೆಂಪರರಿ. ನಾನು ಎರಡ್ ಸಾವಿರದ ಐದರಲ್ಲಿ ಯು ಪಿ ಎಸ್ ಸಿ ತಯಾರಿ ಮಾಡಿದ್ದು. ಆ ಟೈಮಲ್ಲಿ ಯಾವುದೇ ವೆಬ್ಸೈಟ್ಗಳು ಇರಲಿಲ್ಲ, ಕರ್ನಾಟಕದಲ್ಲಿ ಯಾವುದೇ ಕೋಚಿಂಗ್ ವ್ಯವಸ್ಥೆ ಇರಲಿಲ್ಲ, ಮಾರ್ಗದರ್ಶನ ಮಾಡ್ಬೇಕಂದ್ರೆ ಯಾರೂ ಇರಲಿಲ್ಲ. ನಿಮ್ಮಂತೂ ಅದೃಷ್ಟವಂತರು ಯಾರೂ ಇಲ್ಲ. ಒಂದೇ ವೇದಿಕೆ ಮೇಲೆ ಇಷ್ಟು ಜನ I A S I P S ಅಧಿಕಾರಿಗಳು ಹಿಂಗ್ ನೋಡ್ತಿದ್ದೀರಲ್ಲ, ನಮ್ದು ದುರಾದೃಷ್ಟ. ಹುಡುಕಿದ್ರು ಕೂಡ ಒಬ್ಬ ಮೈನ್ಸ್ ಬರ್ದಿರೋರು ಕೂಡ ನಮಗೆ ಸಿಗ್ತಾ ಇರಲಿಲ್ಲ ಆ ಟೈಮಲ್ಲಿ. So we were on our own. ಯಾವುದೋ ಒಂದು ಮ್ಯಾಗಝಿನ್ ಬರ್ತಾ ಇತ್ತು ಮಂತ್ಲಿ, ಆ ಮ್ಯಾಗಝಿನ್ ನೋಡ್ತಾ ಇದ್ವಿ. ಅದು ಫೇಕ್ ಸತ್ಯನ ಏನು ಗೊತ್ತಿಲ್ಲ ನಮಗೆ. ಅಲ್ಲಿ ಏನೋ ಬುಕ್ಸ್ ಹೆಸರು ಹೇಳ್ತಾ ಇದ್ರು, ತರ್ಸ್ಕೊಂಡು ಓದೋದಕ್ಕೆ ಟ್ರೈ ಮಾಡ್ತಾ ಇದ್ವಿ. ಆ ಒಂದು ವ್ಯವಸ್ಥೆನಲ್ಲೂ ಕೂಡ ಒಂದು ನಾಲ್ಕು ಅಟೆಂಪ್ಟ್ ಅಲ್ಲಿ ಮೂರ್ ಸಾರಿ ಮೈನ್ಸ್ ಬರೆದು ಇಂಟರ್ವ್ಯೂ ಹೋದ್ವಿ ಸೆಲ್ಫ್ ಸ್ಟಡಿ ಮಾಡ್ಕೊಂಡು. ಬಟ್ ಶಾಲಾ ದಿನಗಳಲ್ಲಿ ಇಂಗ್ಲಿಷ್ ಎಕ್ಸ್ಪೋಜರ್ ಸಿಕ್ಕಿದ್ರಿಂದ ನಾನು ಇಂಗ್ಲಿಷ್ ಓದೋದಕ್ಕೆ ಶುರು ಮಾಡ್ಕೊಂಡು ಪೇಪರ್ ಓದೋದಕ್ಕೆ ಶುರು ಮಾಡಿದ್ರಿಂದ ಬರೀಬೇಕು ಅನ್ನೋ ಒಂದು ಹವ್ಯಾಸ ಬೆಳೀತು. ಇಂಗ್ಲಿಷ್ ರೈಟಿಂಗ್ ನನಗೆ ಅನ್ಸಿದ್ನೆಲ್ಲ ಬರೆಯೋದಕ್ಕೆ ಶುರು ಮಾಡ್ಕೊಂಡಿದ್ದೆ. ಅದಕ್ಕೆ ಪ್ರೇರಣೆ ಸಿಕ್ಕಿದ್ದು ಎಸ್ ಎ ನಲ್ಲಿ ಫಸ್ಟ್ ಪ್ರೈಸ್ ಬಂದಿತ್ತು ಒಂಬತ್ತನೇ ಕ್ಲಾಸಲ್ಲಿ. ಸಡನ್ಲಿ ನಾವು ಇನ್ವಿಸಿಬಲ್ ವಿಸಿಬಲ್ ಅಂತ ಇರ್ತೀವಿ ಕ್ಯಾಟಗರಿನಲ್ಲಿ ಕ್ಲಾಸ್ ರೂಮಲ್ಲಿ. ವಿಸಿಬಲ್ ಅನ್ನೋರು ಒಂದು ನಾಲ್ಕೈದು ಜನ, ಎಲ್ಲರೂ ಟೀಚರ್ಸ್ ಅವ್ರನ್ನೇ ವೇದಿಕೆ ಮೇಲೆ ಕರೀತಾರೆ, ಅವರಿಗೆ ಅವಕಾಶಗಳನ್ನ ಕೊಡ್ತಾ ಇರ್ತಾರೆ. ಈ ಇನ್ವಿಸಿಬಲ್ ಕ್ಯಾಟಗರಿ ಏನು ಅಂತಂದ್ರೆ ಕ್ಲಾಸಲ್ಲಿ ಬರ್ತಾರೆ, ಕೂರ್ತಾರೆ, ಹೋಗ್ತಾರೆ, ಟೀಚರ್ಸ್ಗೆ ಯಾರು ಕಾಣಲ್ಲ, ಸಮಾಜಕ್ಕೂ ಕೂಡ ಅವ್ರು ಯಾರು ಕಾಣೋದಿಲ್ಲ. ನಾವು ವಿಸಿಬಲ್ ಆಗ್ಬೇಕು. ನಾವು ವಿಸಿಬಲ್ ಆಗ್ಬೇಕು ಅಂತಂದ್ರೆ ಮೊದಲು ನಮ್ಮಲ್ಲಿರುವ ನ್ಯೂನ್ಯತೆಗಳನ್ನ ಅರ್ಥ ಮಾಡ್ಕೊಂಡು ನಮ್ಮ ಸಾಮರ್ಥ್ಯ ಬೆಳೆಸ್ಕೋಬೇಕು, ನಮ್ಮ ವ್ಯಕ್ತಿತ್ವ ಗಟ್ಟಿ ಮಾಡ್ಕೋಬೇಕು. We should add many dimensions to our personality, individuality develop ಮಾಡ್ಕೋಬೇಕು, ಸ್ಕಿಲ್ಸ್ ನ ಅಪ್ಗ್ರೇಡ್ ಮಾಡ್ಕೋಬೇಕು, ಜ್ಞಾನ ಸಂಪಾದನೆ ಮಾಡಬೇಕು. ಅವಾಗ ನಮಗೆ ಗೊತ್ತಿಲ್ಲದೇನೆ ಹೊಳೆಯೋದಕ್ಕೆ ಶುರು ಮಾಡ್ತೀವಿ, ಬೇರೆಯವರಿಗೆ ಕಾಣಿಸೋದಕ್ಕೆ ಶುರು ಮಾಡ್ತೀವಿ. ಸೊ ಹಿಂಗೆ ಎಸ್ಸೆ ಬರೆದ ಮೇಲೆ ಎಲ್ಲರಿಗೂ ಕಾಣಿಸೋದಕ್ಕೆ ಶುರು ಮಾಡಿದೆ, ಬರಿ ಬರಿ ಅಂತ ಹೇಳಿದ್ರು ಬರೆಯೋಕೆ ಶುರು ಮಾಡಿದೆ. U P S C preparation ಶುರು ಮಾಡಿದಾಗ ನೀವು U P S C journey ಅನ್ನೋದು the most beautiful journey. ಆಗ್ಲೇ ಸರ್ ಕೂಡ ಹೇಳಿದ್ರು, Dean sir I think ಹೇಳಿದ್ರು ಅವರು, U P S C journey ಮಾಡಿದ್ರೆ ಅಗಾಧವಾದ ಜ್ಞಾನ ಸಿಗ್ತದೆ, ನೀವು ಪಾಸ್ ಆಗ್ತಿರೋ ಬಿಡ್ತಿರೋ ಅಟ್ಲೀಸ್ಟ್ ನೀವು ಪ್ರಿಪೇರ್ ಆಗಿ ಅಂತಂದು. ನಾವು suddenly we got exposed to so many beautiful topics, art and culture, ancient to modern India, geography ಇರ್ಬೋದು, ಪಾಲಿಟಿ ಇರ್ಬೋದು, ಎಕಾನಮಿ ಇರ್ಬೋದು, ಸಾಹಿತ್ಯ ಇರ್ಬೋದು, ಇದೆಲ್ಲ ಓದೋದಕ್ಕೆ ಶುರು ಮಾಡ್ಕೊಂಡಾಗ ಪ್ರಪಂಚ ಅನ್ನೋದು ಏನು ಅನ್ನೋದು ಅದರ ನಿಜ ಸ್ವರೂಪ ಅರ್ಥ ಆಗೋದಕ್ಕೆ ಶುರು ಆಯ್ತು. ಈ ಕಡೆ ಬೇರೆ ಬುಕ್ಸ್ ಓದಿದ್ದು, ಬರೆಯೋದಕ್ಕೆ ಶುರು ಮಾಡಿದ್ದು. So I started blogging. ಒಂದು ಬ್ಲಾಗ್ ಓಪನ್ ಮಾಡಿ, ವೆಬ್ಸೈಟ್ ಓಪನ್ ಮಾಡಿ, ಯಾವುದೇ ನಾಲೆಡ್ಜ್ ಇಲ್ಲ ಅಂದ್ರೆ ಕಲ್ತ್ಬಿಟ್ಟು ಬ್ಲಾಗ್ ಓಪನ್ ಮಾಡಿ ಅಲ್ಲಿ ಬರೆಯೋದಕ್ಕೆ ಶುರು ಮಾಡಿದೆ. ನನಗೆ ಏನೇನು ಅನ್ಸುತ್ತೆ ಎಲ್ಲ ಟಾಪಿಕ್ಸ್ಗಳು ಬರೆಯೋದಕ್ಕೆ ಶುರು ಮಾಡಿದೆ. ಸೊ ಬರೀತಾ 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 ರೈಟಿಂಗ್ ಇಂಪ್ರೂವ್ ಆಯ್ತು. ಪ್ಯಾರಲಲ್ ಆಗಿ U P S C preparation ಮಾಡ್ತಾ ಎಕ್ಸ್ಟ್ರಾ ಕರಿಕ್ಯುಲರ್ ಸಾಹಿತ್ಯ ಓದೋದು, ನಾನ್ ಫಿಕ್ಷನ್ ಬುಕ್ಸ್ ಓದೋದು, ಇವೆಲ್ಲ ಮಾಡ್ತಾ ಮಾಡ್ತಾ ಏನಾಯ್ತು, ನಾಲೆಜ್ ಡೆವಲಪ್ ಆಯ್ತು. ಬಟ್ ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಹನ್ನೊಂದು U P S C pattern ಹೆಂಗಿತ್ತು ಅಂತಂದ್ರೆ ಎರಡು ಆಪ್ಷನಲ್ ಸಬ್ಜೆಕ್ಟ್ ಇತ್ತು. ಈಗ ಎಷ್ಟಿದೆ? ಈಗ ಎಷ್ಟು ಆಪ್ಷನಲ್ ಸಬ್ಜೆಕ್ಟ್ ಇದಾವೆ? ಒಂದೇ ಇರೋದು ಇವಾಗ. ನೀವು ಯು ಪಿ ಎಸ್ ಸಿ ನಲ್ಲಿ ಒಂದೇ ಆಪ್ಷನಲ್ ತಗೋಬೇಕು. ಕೆ ಪಿ ಎಸ್ ಸಿ ನಲ್ಲಿ ಎಷ್ಟು ಆಪ್ಷನಲ್ ಇದಾವೆ? ಕೆ ಎ ಎಸ್ ಎಕ್ಸಾಮ್ ಬರೀತೀನಿ ಅಂದ್ರೆ ಅಲ್ಲಿ ಆಪ್ಷನಲ್ ಸಬ್ಜೆಕ್ಟ್ ಇಲ್ಲ ಅಲ್ಲಿ. ಸೊ ಈ U P S C exam ನಲ್ಲಿ ಎರಡು ಆಪ್ಷನಲ್ ಬೇರೆ ಬೇರೆದೆಲ್ಲ ಓದ್ತಾ ಇದ್ವಿ, ಬ್ಲಾಗಿಂಗ್ ಮಾಡ್ತಾ ಇದ್ದೆ. ಬ್ಲಾಗಿಂಗ್ ಅಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾ ಇದ್ದೆ. ನನ್ನ ಪ್ರಿಲಿಮ್ಸ್ ಹೆಂಗ್ ಪಾಸ್ ಆಯ್ತು, ಮೇನ್ಸ್ ಹೆಂಗ್ ಪಾಸ್ ಆಯ್ತು, ಇಂಟರ್ವ್ಯೂ ಹೋದಾಗ ಏನಾಯ್ತು ಅಂತಂದು. ಈ ರೈಟಿಂಗ್ ಮಾಡ್ತಾ ಮಾಡ್ತಾ ಈ ಹಾಬಿ ಅನ್ನೋದು ಗಟ್ಟಿ ಆಗ್ತಾ ಹೋಯ್ತು. ನಾನು ಯು ಪಿ ಎಸ್ ಸಿ ನಲ್ಲಿ ಫೇಲ್ ಆದಾಗ ಈ ಒಂದು ಬ್ಲಾಗ್ ಅಲ್ಲಿ, ನನ್ನ ವೆಬ್ಸೈಟ್ ಅಲ್ಲಿ ನನ್ನೆಲ್ಲ ಅನಿಸಿಕೆಗಳನ್ನ, ನನ್ನ ಅನುಭವಗಳನ್ನ ಶೇರ್ ಮಾಡಿ ಈ ಹೊಸದೊಂದು ಡೈಲಿ ಆನ್ಸರ್ ರೈಟಿಂಗ್ ಅಂತ ಶುರು ಮಾಡಿದೆ. ಎರಡ್ ಸಾವಿರದ ಹದಿಮೂರು ಜೂನ್. ಆಗ್ಲೇ ರುದ್ರನ್ ಸರ್ ಅವರು ಅದನ್ನೇ ಹೇಳಿದ್ರು. ನಾನು ಮನೆಯಲ್ಲಿ ಕೂತ್ಕೊಂಡು ಒಂದು ಹಳ್ಳಿನಲ್ಲಿ ಒಂದು ಸಿಸ್ಟಮ್ ಮುಂದೆ, ಅದು ಇಷ್ಟೇ ಇಷ್ಟು ಚಿಕ್ಕದೊಂದು ಸಿಸ್ಟಮ್ ಇತ್ತು. ಡೈಲಿ the Hindu paper ಓದೋದು, ಒಂದು ಆರು ಪ್ರಶ್ನೆಗಳನ್ನು ಹಾಕೋದು ಎಡಿಟೋರಿಯಲ್ಸ್ ಇಂದ, ಇವರಿಗೆಲ್ಲ ನೀವು ಉತ್ತರ ಬರೀರಿ, ಉತ್ತರ ಬರ್ದಿದ್ದನ್ನ ನಾನು ಇವ್ಯಾಲ್ಯೂಯೇಷನ್ ಮಾಡ್ತಾ ಇದ್ದೆ. ಕಮೆಂಟ್ಸ್ ಅಲ್ಲಿ ನಾನು ಫೀಡ್ಬ್ಯಾಕ್ ಕೊಡ್ತಾ ಇದ್ದೆ ಮನೇಲಿ ಕೂತ್ಕೊಂಡು. ನಾನು ಯಾರಂತ ಯಾರಿಗೂ ಗೊತ್ತಿರಲಿಲ್ಲ. ಯಾವುದೋ ಒಂದು ಹಳ್ಳಿ ಮೂಲೆಯಲ್ಲಿ ಕೂತ್ಕೊಂಡು ಇವು ಇಡೀ ದೇಶಕ್ಕೆ ಒಂದು ವೆಬ್ಸೈಟ್ ಕ್ರಿಯೇಟ್ ಮಾಡಿ, ನೀವು ಯಾರಾದ್ರೂ ಬಂದು ಇಲ್ಲಿ ಆನ್ಸರ್ ಬರೀರಿ, ನಿಮ್ಗೆ ರಿವ್ಯೂ ಮಾಡ್ತೀನಿ ಅಂತಂದು. For the first time in India two thousand thirteen ಅಲ್ಲಿ ಪ್ಯಾಟರ್ನ್ ಚೇಂಜ್ ಆಗೋಯ್ತು. ಈ ಆಪ್ಷನಲ್ ಒಂದಾಯ್ತು. ಈ ಜನರಲ್ ಸ್ಟಡೀಸ್ ಪೇಪರ್ಸ್ ಯಾವ ರೀತಿ ಪ್ಯಾಟರ್ನ್ ಚೇಂಜ್ ಆಯ್ತು ಅಂತಂದ್ರೆ, ಮುಂಚೆ ನಾವು ಬರೀತಿದ್ದ ಕಾಲದಲ್ಲಿ ಡೈರೆಕ್ಟ್ ಕ್ವಶನ್ಸ್ ಇರ್ತಾ ಇತ್ತು. ಟೂ ತೌಸಂಡ್ ತರ್ಟೀನ್ ಆದ್ಮೇಲೆ questions became more analytical. Simple ಆಗಿ ಓಪನ್ ಎಂಡೆಡ್ ಕ್ವಶನ್ ಅಂತ ಹೇಳ್ತೀವಿ. ಅಂದ್ರೆ ವಿಶ್ಲೇಷಣೆ ಮಾಡುವಂಥದ್ದು, ವಿಮರ್ಶೆ ಮಾಡುವಂಥದ್ದು, critical thinking and analytical thinking.
ಇವೆರಡನ್ನ ಟೆಸ್ಟ್ ಮಾಡುವಂತ ಪರೀಕ್ಷೆ ಬಂತು ಮೇನ್ಸ್ ಅಲ್ಲಿ. ಈಗಿರೋ U P S C exam, K P S C exam ಅಲ್ಲಿ ನೀವು ರ್ಯಾಂಕ್ ತಗೊಳ್ಳೇಬೇಕು ಅನ್ನೋದಿದ್ರೆ ಕೇವಲ U P S C syllabus ಓದಿದ್ರೆ ಸಾಧ್ಯ ಆಗಲ್ಲ. ಅದರ ಆಚೆ ಬೇರೆ ಪುಸ್ತಕಗಳನ್ನು ಓದಬೇಕು, ಸಾಹಿತ್ಯ ಓದಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಎಷ್ಟು ಬೇಗ ಸಾಧ್ಯ ಅಷ್ಟು ಬೇಗ ನೀವು ರೈಟಿಂಗ್ ನ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಬರೀರಿ ನೀವು. ಇವತ್ತು ಈ ಸೆಷನ್ ಸುಮಾರು ಮೂರರಿಂದ ನಾಲ್ಕು ತಾಸು ಇಲ್ಲಿ ಕೂತ್ಕೊಂಡಿದ್ದೀರಿ. ಇದಾದ ಮೇಲೆ ಮನೆಗೆ ಹೋಗಿ ಇದ್ರ ಮೇಲೆ ಐನೂರು ಪದಗಳಲ್ಲಿ ನಿಮ್ಮ ಅನಿಸಿಕೆಗಳನ್ನ ಬರೀಬಹುದು. ಅಥವಾ ಯಾವ್ದಾದ್ರು ಒಬ್ರು ಸ್ಪೀಚ್ ತಗೊಳ್ಳಿ, ಆ ಸ್ಪೀಚ್ ಮೇಲೆ ನಿಮ್ಗೆ ಏನ್ ಅನ್ನಿಸ್ತು ಅಂತ ಅನಿಸಿಕೆ ಬರೀಬಹುದು. ಬೇಡ ಅಂತಂದ್ರೆ ನಾನು I A S ಆಗ್ಬೇಕಾ ಬೇಡ ಅಂತ ಒಂದು ಪ್ರಶ್ನೆ ಹಾಕೊಳ್ಳಿ. Should I become I A S, should I aim for I A S or P S I, ಒಂದು ಕ್ವಶನ್ ಮಾರ್ಕ್ ಹಾಕಿ ಆತ್ಮವಿಮರ್ಶೆ ಅಂತ ಹೇಳ್ತೀವಿ, ಆತ್ಮಾವಲೋಕನ ಅಂತಂದು ಇಂಟ್ರಾಸ್ಪೆಕ್ಷನ್ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕೆಲವೊಂದು ಪದಗಳಲ್ಲೂ ಕೂಡ ನೀವು ಬರಿಬೋದು. ಯಾರು ಬರೆಯೋದನ್ನ ರೂಢಿ ಮಾಡ್ಕೊಂಡು ಆ ಬರವಣಿಗೆನ ಇಂಪ್ರೂವ್ ಮಾಡ್ಕೊಂಡು ಹೋಗ್ತಾರೆ, ಅವರಿಗೆ U P S C exam ಅಲ್ಲಿ ಲಿಮಿಟೆಡ್ ಅಟೆಂಪ್ಟ್ಸ್ ಅಲ್ಲಿ ಪಾಸ್ ಆಗುವಂತ ಚಾನ್ಸಸ್ ಇದೆ ಇವಾಗ ಈಗಿರೋ ಒಂದು ಕರೆಂಟ್ ಪ್ಯಾಟರ್ನ್ ಅಲ್ಲಿ.